ಸಿಲಿಂಡರು ಮತ್ತು ಪೆಟ್ರೋಲು, ಡೀಸೆಲ್ ಕಡಿಮೆ ಆಗಿದ್ದು ಹೇಳಿದ್ರ ನೀವು?
ಸಿಲಿಂಡರ್ ಬೆಲೆ.
ಕಳೆದ ವರ್ಷ ಒಂದೊಂದು ರೂಪಾಯಿ ಕಡಿಮೆ ಮಾಡಿದ್ರಲ್ಲ ಸೆಸ್, ಸೆಂಟ್ರಲ್ ಇಂದ ಸೆಸ್ ಕಡಿಮೆ ಮಾಡಿದ್ರು. ಅವಾಗ ರಾಜ್ಯ ಸರ್ಕಾರ ಏನ್ ಮಾಡಿದ್ರು? ಸೆಸ್ ಅನ್ನು ಜಾಸ್ತಿ ಮಾಡಿದ್ರು. ಮೂವತ್ನಾಲ್ಕು ತಿಂಗಳಾಗಿದೆ ಏನು ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಾಗಿ ಅಥವಾ ಗ್ಯಾಸ್ನ ಬೆಲೆ ಏರಿಕೆಯಾಗಿ ಮೂವತ್ನಾಲ್ಕು ತಿಂಗಳು ಅಂದ್ರೆ ಆಲ್ಮೋಸ್ಟ್ ಎರಡು ವರ್ಷ. ಈ ಸರ್ಕಾರ ಬಂದೇ ಎರಡು ವರ್ಷ ಆಗಿಲ್ಲ. ಎಷ್ಟು ಬಾರಿ ಹಾಲ್ ಕುಡಿಯುವಂತ ಮಕ್ಕಳ ಹಾಲನ್ನ ಎಷ್ಟ್ ಸಲ ಜಾಸ್ತಿ ಮಾಡಿದ್ರು?
ಇನ್ನೂ ಆಗಿಲ್ಲ ಸರ್.
ನಾಲ್ಕು ಸಲ ಜಾಸ್ತಿ ಮಾಡಿದ್ರು. ಅದನ್ನ ರೈತರಿಗೆ ಪಾಸ್ ಆನ್ ಮಾಡಿದ್ರ ಲಾಭನ?
ಕಾರ್ಯಕ್ರಮ ಮುಂದುವರಿಯುತ್ತೆ. ಪ್ರೆಸ್ ಮೀಟ್ ಸ್ವಲ್ಪ ವೇದಿಕೆ ಕಡೆ ಬಂದು ನಿಂತ್ಕೊಳ್ಳಿ.
ಇಲ್ಲ, ರೈತರಿಗೆ ಪಾಸ್ ಆನ್ ಮಾಡ್ಲಿಲ್ಲ. ಯಾವ ಅಂಶ ತಗೊಳ್ಳಿ, ಇವತ್ತು ಒಂದ್ ಟ್ರಾನ್ಸ್ಫಾರ್ಮರ್ ಇಪ್ಪತ್ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಹಾಕಂತ ಇದ್ರು ನಮ್ ರೈತರು.
ಐದು ನಿಮಿಷ ಕಾಲ ಯಾರು
ಇವತ್ತು ಟ್ರಾನ್ಸ್ಫಾರ್ಮರ್ ಹಾಕೋಬೇಕಂದ್ರೆ ರೈತರು ಎರಡೂವರೆಯಿಂದ ಮೂರ್ ಲಕ್ಷ ರೂಪಾಯಿ ಬೇಕು ಒಂದು ಟ್ರಾನ್ಸ್ಫಾರ್ಮರ್ ಹಾಕೋಬೇಕು ಅಂದ್ರೆ.
ಕಾರ್ಯಕ್ರಮಗಳಿದ್ದಾವೆ, ಯಾರು ಕೂಡ ಎದ್ದೋಗ್ಬಾರ್ದು, ಎಲ್ಲ ದಯವಿಟ್ಟು.
ಲೀಟರ್ ಐದು ಸಾವಿರ.
ಸ್ಮಾರ್ಟ್ ಮೀಟರ್ ಅಂತ ಈಗ
ಐದು ನಿಮಿಷ ನಂತರ ಮತ್ತೆ ಕಾರ್ಯಕ್ರಮ
ಐದು ಸಾವಿರ.
ಸ್ಮಾರ್ಟ್ ಆಗಿ ದುಡ್ಡು ಹೊಡೆಯುವಂತ ಪ್ಲಾನ್ ಇದೆ.
ದಯವಿಟ್ಟು ಸಹಕಾರ ಮಾಡಬೇಕು.
ಸುಲಭವಾಗಿ ಸಾವಿರಾರು ಕೋಟಿ ಮಾಡ್ಕೊಳ್ಳೋ ಅಂತ ಹುನ್ನಾರ ಇದು.
ಯಾರು ಕೂಡ.
ಇಂಥದನ್ನೆಲ್ಲ ಸರ್ಕಾರ ಮಾಡ್ತಾ ಇದೆ. ಇವ್ರಿಗೆ ಯಾವ್ದಾದ್ರು ನೈತಿಕತೆ ಇದೆಯಾ? ಪ್ರತಿಯೊಂದು ಬೆಲೆ ಜಾಸ್ತಿ ಮಾಡಿದ್ದಾರೆ. ಮೆಟ್ರೋ ಮೆಟ್ರೋ ಬೆಲೆ ಜಾಸ್ತಿ ಮಾಡಿದ್ರು, ಬಸ್ ಬೆಲೆ ದಾರಿ ಮಾಡ ಜಾಸ್ತಿ ಮಾಡಿದ್ರು. ಎ ಟು ಝೆಡ್ ಅಂತ ಒಂದು ಮಾಡಿದೀವಿ ನಾವು. ಒಂದು ವಿಶೇಷವಾಗಿ ಆ, ಮಾಧ್ಯಮ ಸ್ನೇಹಿತನ ಕರೆದು ನಾನು ಎ ಇಂದ ಅಕ್ಷರಗಳು ಝೆಡ್ ವರ್ಗೂ ಇದೆಯಲ್ಲ, ಒಂದೊಂದು ಅಕ್ಷರಕ್ಕೆ ಯಾವ್ಯಾವ್ದು ಇವರು ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗ್ತದೆ. ಎ ಟು ಝೆಡ್ ರಾಜ್ಯ ಸರ್ಕಾರ ಪ್ರತಿಯೊಂದು ಅಂಶವನ್ನು, ಪ್ರತಿಯೊಂದು ಪದಾರ್ಥವನ್ನು ಇವತ್ತು ಜಾಸ್ತಿ ಮಾಡಿ ಜನರ ಬದುಕು, ಕರ್ನಾಟಕದಲ್ಲಿ ಜನರ ಬದುಕು, ರೈತರ ಬದುಕು ಇವನ್ನೆಲ್ಲ ಕೂಡ ಇವತ್ತು ಬಹಳಷ್ಟು ನೋವಿನಲ್ಲಿದೆ. ಇವರೆಲ್ಲ ಇಟ್ಕೊಂಡು ಸಿಲಿಂಡರ್ ಪೂಜೆ ಮಾಡಿ ಬಂದ್ರು, ಹೂವು ಇಟ್ಕೊಂಡ್ರು. ಈಗ ಹೂವು, ಚೊಂಬು, ಚಿಪ್ಪು ಇವೆಲ್ಲ ಕರ್ನಾಟಕದ ಆರೂವರೆ ಕೋಟಿ ಜನರ ಕೈಗೆ ಕೊಟ್ಟಿದ್ದಾರೆ. ಇವರು ಮಾಡಿರ್ತಕ್ಕಂತ ಎರಡು ವರ್ಷದ ಸಾಧನೆ.
ಸರ್, ಜಾತಿ ಜಾತಿ ಜನಗಣತಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಆ ನಾನು ನಿನ್ನೆ ಎಲ್ಲ ಹೇಳಿದ್ದೀನಿ, ದಿನ ಹೇಳಕ್ಕಾಗ್ತದ?
ನಿಮ್ಮ ಬೆಂಬಲ ಇದೆ.
ನಿನ್ನೆ ತಾನೇ ಹೇಳಿದ್ದೀನಿ. ಎಲ್ಲ ಕೂಡ ರಾಜಕೀಯ ಪ್ರೇರಿತವಾಗಿ ಆಗ್ತಾ ಇರ್ತಕ್ಕಂಥದ್ದು. ನಿಜವಾದಂತ ಅಲ್ಪಸಂಖ್ಯಾತರು, ವಿಶೇಷವಾಗಿ ಮುಸಲ್ಮಾನ ಬಂಧುಗಳಿಗೆ ಈ ಕಾಯ್ದೆಯಿಂದ ಬಡ ಮುಸಲ್ಮಾನ ಸಹೋದರರಿಗೆ ಸಹೋದರರಿಗೆ ಲಾಭ ಆಗ್ತದೆ.